Hi, hello, good morning. ಹೇಗಿದ್ದೀರಾ ಎಲ್ಲರೂ? ನಾನು ಇವಾಗ ಎದ್ದೆ. ಈಗ ನನಗೆ ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿಯನ್ನು ಮಾಡಲಿಕ್ಕಿದೆ. ಬೆಂಡೆಕಾಯಿ ಪಲ್ಯ ಮಾಡಿ ನಾನು ಸಿಂಪಲಲ್ಲಿ ಒಂದು ನಿಮಗೆ ಬೆಂಡೆಕಾಯಿ ಪಲ್ಯ ಮಾಡಿ ನೋಡಿ ತೋರಿಸ್ತೇನೆ, ಬನ್ನಿ ನೋಡಿ. ನೋಡಿ, ಬೆಂಡೆಕಾಯಿ ಪಲ್ಯ ಮಾಡಲಿಕ್ಕೆ ಬಾಣಲೆಯನ್ನು ಒಂದು ಇಟ್ಟಿದ್ದೀನಿ. ಅದಕ್ಕೆ ಬೆಂಡೆಕಾಯಿ ಹಾಕ್ತೀನಿ, ಎಣ್ಣೆ ಹಾಕಿದ್ದೀನಿ. ಬೆಂಡೆಕಾಯಿನ ಫ್ರೈ ಮಾಡಲಿಕ್ಕೆ ಹಾಕ್ತೀನಿ. ಫ್ರೈ ಮಾಡಿದರೆ ಮಾತ್ರ ಬೆಂಡೆಕಾಯಿ ಇದಾಗಿದೆ, ಟೇಸ್ಟ್ ಆಗಿದೆ. ಬೆಂಡೆಕಾಯಿ ಮೊದಲು ಕಟ್ ಮಾಡೋದೆಲ್ಲ ನಾನು ತೋರಿಸಿಲ್ಲ. ಚೆನ್ನಾಗಿ ಫ್ರೈ ಮಾಡುವ. ಇದು ಚೆನ್ನಾಗಿ ಫ್ರೈ ಬರ್ತದೆ. ಇದು ಮೀಡಿಯಮಲ್ಲಿ ಫ್ರೈ ಆಗಬಾರ್ದು. ಲೋಲೆ ಲೋಲೆ ಎಲ್ಲ ನೀರಿನ ಪಸೆ ಇದ್ದರೆ ಕಷ್ಟ ಆಗುತ್ತೆ ಇದು. ಸಿಂಪಲಾಗಿ ಫ್ರೈ ಮಾಡೋದು ನಾನು. ನೋಡಿ, ಚೂರು ಕೂಡ ಲೋಲೆ ಬಿಡ್ತಿಲ್ಲ ನೋಡಿ, ನೀರಿನ ಪಸೆ ಇರಬಾರ್ದು. ಇದು ಫ್ರೈ ಆಗಿ ಸಾಕು, ತೆಗಿತೀನಿ ಅದನ್ನು. ತೆಗೆದು ಬಂದು ಹಾಗೆಯೇ ಬಾಣಲೆ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ, ಸಾಕು ಸಾಕು, ಒಂದು ಸ್ಪೂನ್ ಅಷ್ಟಷ್ಟೇ. ಸ್ವಲ್ಪ ಸಾಸಿವೆ ಹಾಕ್ತೀನಿ, ಸ್ವಲ್ಪ ಜೀರಿಗೆ ಹಾಕ್ತೀನಿ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿದ್ದು ಹಾಕ್ತೀನಿ. ಆವಾಗಲೇ ಈಗ ಎರಡು ಮೂರು ಕಾಯಿ ಮೆಣಸು ಹಾಕ್ತೀನಿ, ಸ್ವಲ್ಪ ಈರುಳ್ಳಿ ಹಾಕ್ತೀನಿ, ಸ್ವಲ್ಪ ಈರುಳ್ಳಿ ಹಾಕಿದೆ, ಫ್ರೈ ಆಗಲಿ. ಹಾಗೆಯೇ ಸ್ವಲ್ಪ ಟೊಮೆಟೊ ಹಾಕ್ತೀನಿ.
ಸ್ವಲ್ಪ ನಾನು ಸಿಂಪಲಾಗಿ ಮಾಡಿದೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ಎಷ್ಟು ಸಾಕೋ ಅಷ್ಟು ಉಪ್ಪು. ಹಾಗೆಯೇ ಸ್ವಲ್ಪ ಹಳದಿ ಹಾಕ್ತೀನಿ. ಫ್ರೈ ಫ್ರೈ ಆಯಿತು. ಇವಾಗ ಅದಕ್ಕೆ ನಾನು ಸ್ವಲ್ಪ ಮೆಣಸಿನ ಹುಡಿ ಹಾಕ್ತೀನಿ. ಮೆಣಸಿನ ಹುಡಿ ಖಾರಕ್ಕೆ ಎಷ್ಟು ಬೇಕಷ್ಟು ಸ್ವಲ್ಪ ಸಾಕು. ಕಾಯಿ ಮೆಣಸು ಕೂಡ ಹಾಕಿದ್ದೀನಿ. ಸ್ವಲ್ಪ ಮೆಣಸಿನ ಹುಡಿ, ಹಾಗೆಯೇ ಸ್ವಲ್ಪ ಧನಿಯಾ, ಕೊತ್ತಂಬರಿ ಹುಡಿ ಸ್ವಲ್ಪ. ಫ್ರೈ ಆಗಲಿ. ಜೀರಿಗೆ ಹಾಕಿದ್ದೀನಿ, ಜೀರಿಗೆ ಹುಡಿ ಬೇಡ. ಗರಂ ಮಸಾಲೆ ಎಲ್ಲ ಹಾಕ್ಬೋದು, ನಮಗೆ ಬೇಡ, ನಮಗೆ ಸಿಂಪಲ್ ಆಗಬೇಕು. ಇದನ್ನು ಹಾಕ್ತೀನಿ ಈಗ. ನೀರೇನು ಹಾಕಲಿಕ್ಕಿಲ್ಲ, ನೀರು ಹಾಕಲಿಕ್ಕಿಲ್ಲ. ಇದು ಬೇಯಲಿ, ಚೆನ್ನಾಗಿ ಬೇಯಬೇಕು. ನೀರು ಹಾಕಲಿಕ್ಕಿಲ್ಲ, ಸ್ವಲ್ಪ ಮೀಡಿಯಮಲ್ಲಿ ಇಡಿ, ಅದು ಸ್ವಲ್ಪ ಬೇಯಲಿ. ಅಲ್ಲಿವರೆಗೆ ನಮ್ಮದು ಚಪಾತಿ ಮಾಡಲಿಕ್ಕಿದೆ. ನಾನು ಈ ಚಪಾತಿಗೆ ನೋಡಿ, ಚಪಾತಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಬೆಂಡೆಕಾಯಿ ಹಾಕ್ತುಂಟು. ಬೆಂಡೆಕಾಯಿ ನೋಡಿ, ಬೆಂಡೆಕಾಯಿ ಅದು ಹಾಗೆಯೇ ಬೇಯಬೇಕು. ಈಗ ನೀರೆಲ್ಲ ಹಾಕಬಾರ್ದು, ಚೆನ್ನಾಗಿರಲ್ಲ. ಕೈ ಆಡಿಸ್ತಾನೆ ಇರಲಿ. ರುಚಿಗೆ ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕಿ, ಸ್ವಲ್ಪ ಕಮ್ಮಿ ನೀರು ಬೇಕಂತ ನನಗೆ ಗೊತ್ತಾಯಿತು, ಸ್ವಲ್ಪ ಹಾಕ್ತೀನಿ ಉಪ್ಪು. ಬೇಯಲಿ, ಚೆನ್ನಾಗಿ ಬೇಯಬೇಕು, ಬೇಯಲಿ. ಚಪಾತಿ ನೋಡಿ, ನಾನು ಆವಾಗಲೇ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಅದನ್ನು ಮತ್ತೆ ವಾಪಸ್ ಸ್ವಲ್ಪ ಇದು ಮಾಡ್ತೀನಿ. ಸ್ವಲ್ಪ ಹಿಟ್ಟಾಗಿ ಮಾಡ್ತೀನಿ, ಕೈಗೆ ಅಂಟಬಾರ್ದು.
ಮಾಡಿ ಇಟ್ಟಿದ್ದೀನಿ ರೆಡಿ. ನಾನು ಆವಾಗ ವೀಡಿಯೋ ಮಾಡಲಿಲ್ಲ. ನಾವು ಸೆಲ್ಫಲ್ಲೇ ಮಾಡೋದು, ಕ್ಲೀನ್ ಮಾಡಿ. ನೀವೇನು ಅನ್ಕೋಬೇಡಿ, ನಾವು ಸೆಲ್ಫಲ್ಲಿ ಚಪಾತಿ ಎಲ್ಲ ಮಾಡೋದು. ಉಂಡೆ ಮಾಡುವ. ಎಲ್ಲ ಆದಮೇಲೆ ಮಾಡುವ ಚಪಾತಿ. ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಸೂಪರ್ ಕಾಂಬಿನೇಷನ್. ನನಗೆ ಎಂತ ಚಪಾತಿದ್ದು ಇದು ಉಂಟು ನನ್ನ ಹತ್ರ, ನಾನು ಅದರಲ್ಲಿ ಮಾಡಲ್ಲ. ನನಗೆ ಸೆಲ್ಫಲ್ಲಿ ಮಾಡಿದ್ರೇ ಒಂದು ಸಮಾಧಾನ ಅಂತ ಅನಿಸುತ್ತೆ. ಚೆನ್ನಾಗಿ ಆಗುತ್ತೆ ಮಾಡಲಿಕ್ಕೆ ಕೂಡ. ಸ್ವಲ್ಪ ಅಲ್ಲಿ ಮಾಡೋದಂದರೆ ನನಗೆ ತುಂಬ ಖುಷಿ. ನೋಡಿ ಎಷ್ಟು ಬೇಗ ಆಯ್ತು ನೋಡಿ. ಇಟ್ಟಿದ್ದೀನಿ. ಹಾಗೆಯೇ ಸ್ವಲ್ಪ ಎಣ್ಣೆ ತೋರಿಸ್ತೀನಿ ನಿಮಗೆ. ಆ ಥರ ಹಾಗೆ ಮಾಡಿ. ನನಗೆ ಎಣ್ಣೆ ಹಾಕಬೇಕು ಚಪಾತಿಗೆ. ನೋಡಿ, ಹ್ಯಾಪಿ ಯುಗಾದಿ ಎಲ್ರಿಗೂ. ನಾನು ಇವತ್ತು ಇದು ವಿಡಿಯೋ ಯಾವಾಗ ಬರುತ್ತೋ ಗೊತ್ತಿಲ್ಲ ನನಗೆ. ಆದರೆ ನಮ್ಮ ಯುಗಾದಿ ದಿನ ಇದೇ ಮಾಡಿದ್ದು ನಾನು. ನಮ್ಮದು ಇನ್ನೊಂದು ಯುಗಾದಿ ಮಾಡ್ತೀವಿ, ಆವಾಗ ಖಂಡಿತ ಎಲ್ರಿಗೂ ಮಾಡ್ತೀನಿ. ನಮಗೆ ಇವಾಗ ಆಗಲ್ಲ ಯುಗಾದಿ ಮಾಡಲಿಕ್ಕೆ, ಹೊಸ ವರ್ಷ ಆಚರಣೆ ಮಾಡಲಿಕ್ಕೆ ನಮಗೆ ಇವಾಗ ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರು ಡೆತ್ ಆಗಿದ್ದಾರೆ. ಹಾಗೆ ನಮಗೆ ಇಲ್ಲ, ಯುಗಾದಿ ಏನು ಇಲ್ಲ ಅಂತ ಎಲ್ಲಿಗೂ ದೇವಸ್ಥಾನಕ್ಕೆ ಅಲ್ಲಿಗೆ ಇಲ್ಲಿಗೆ ಹೋಗ್ಲಿಕ್ಕೆ ಆಗಲ್ಲ ನಮಗೆ. ಚೆನ್ನಾಗಿ ಕಾಯಿಲಿ. ಹಾಗೆಯೇ ಇಲ್ಲಿ ಪಲ್ಯ ರೆಡಿ ಆಯಿತು ನೋಡಿ. ಸಿಂಪಲ್ ಪಲ್ಯ ರೆಡಿ ಆಯಿತು. ಸಾಕು, ಇಷ್ಟೇ ಇಷ್ಟೇ ಸಾಕು. ತುಂಬ ಚೆನ್ನಾಗಿ ಬಂದಿದೆ. ರೆಡಿ ಆಯಿತು. ಇದು ಚಪಾತಿ ಒಂದು ರೆಡಿ ಆಯಿತು. ಎಲ್ಲ ಚಪಾತಿ ಮಾಡಿ ಆದಮೇಲೆ ಸಿಗ್ತೀನಿ ನಿಮಗೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ಹಾಕ್ತೀನಿ ಹಾಟ್ ಬಾಕ್ಸಿಗೆ. ಹಾಟ್ ಬಾಕ್ಸಲ್ಲಿ ಇರುತ್ತೆ.
ಇನ್ನು ಎಲ್ಲ ಚಪಾತಿ ಆದಮೇಲೆ ಇನ್ನು ಬೆಂಡೆಕಾಯಿ ಪಲ್ಯ, ಚಪಾತಿ. ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯಕ್ಕೆ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು ನೋಡಿ. ತುಂಬ ಟೇಸ್ಟ್ ಆಗಿರುತ್ತೆ. ಅನ್ನಕ್ಕೆ, ಚಪಾತಿಗೆ, ಎಲ್ಲದಕ್ಕೂ ಟೇಸ್ಟು ತುಂಬ ಟೇಸ್ಟ್ ಆಗಿರುತ್ತೆ. ಸೈಡ್ ಡಿಶ್ ಆಗಿ ಸೊ ರಸಮ್ ಮಾಡಲಿಕ್ಕೆ ನಾನು ರಸಮ್ ಮಾಡ್ತೀನಿ. ಇದಕ್ಕೆ ಒಂದು ರಸಮಿ, ಬೆಂಡೆಕಾಯಿ ಪಲ್ಯ ಮತ್ತು ಇದು ರೈಸ್ಗೆ ತುಂಬ ಚೆನ್ನಾಗಿತ್ತು. ಚಪಾತಿ ಮಾಡಿದ್ದೀನಿ, ಚಪಾತಿ ಆಯಿತು, ಬೆಂಡೆಕಾಯಿ ಪಲ್ಯ ಆಯಿತು. ನೋಡಿದ್ರಲ್ವ, ಬೆಂಡೆಕಾಯಿ ಪಲ್ಯವನ್ನು ಚಪಾತಿ ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಹಾಗೆ ರಸಮ್ ಇರಬೇಕು, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ನನ್ನ ಚಾನಲ್ ನಿಮಗೆ ಇಷ್ಟ, ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ವಿಡಿಯೋವನ್ನು ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ ನನಗೆ. ಕೊನೆ ತನಕ ನೋಡಿ ನೀವು. ನಿಮಗೆ ಇಷ್ಟವಾದಲ್ಲಿ ಕಮೆಂಟನ್ನು ಚೆನ್ನಾಗಿ ಹಾಕಿ. Thank you so much, thank you. ಈಗ ನಾನು ಆಯ್ತಲ್ವ, ಇನ್ನು ಇವತ್ತು ಯುಗಾದಿಯ ದಿನ ನಂದು, ಹ್ಯಾಪಿ ಯುಗಾದಿ. ನಾನು ಇದನ್ನು ಹಾಕುವಾಗ ಎಷ್ಟು ದಿನ ಆಗುತ್ತಾ ಗೊತ್ತಿಲ್ಲ, ಆದರೆ ಬಾಯ್ ಎಲ್ರಿಗೂ. Thank you for watching. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಬಾಯ್ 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 ಬಾಯ್.